KPSC ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಸಾಕಷ್ಟು ಗೊಂದಲ ಸೃಷ್ಟಿ ಮಾಡಿತ್ತು KPSC. First time re exam ಮಾಡಿದ ರೀಸನ್ ಏನಪ್ಪಾ ಅಂದ್ರೆ ಕನ್ನಡ ಟ್ರಾನ್ಸ್ಲೇಷನ್ ಇಂದ ರೀ ಎಕ್ಸಾಮ್ ಆಗಿದ್ದು. ಎರಡನೇ ಬಾರಿ ರೀ ಎಕ್ಸಾಮ್ ಮಾಡೋದಕ್ಕೆ ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ, ಪಾದಯಾತ್ರೆ ಮಾಡಿದ್ವಿ. ಎಷ್ಟು ಹೋರಾಟ ಮಾಡಿದ್ರು ಸರ್ಕಾರ ಮತ್ತೆ KPSC ಯಾವುದೇ ರೀತಿ ರೀ ಎಕ್ಸಾಮ್ ಮಾಡಿಲ್ಲ. ಅದಾದ್ಮೇಲೆ ನಾವು ಕೋರ್ಟ್ ಮೊರೆ ಹೋದ್ವಿ. ಕ್ಯಾಟಲ್ಲಿ ಕೇಸು ಡಿಸ್ಪೋಸ್ ಆಗಿತ್ತು. ಅದಾದ್ಮೇಲೆ ಹೈಕೋರ್ಟ್ಗೆ ಹೋಗಿದ್ವಿ. ಹೈಕೋರ್ಟಲ್ಲಿ 306 ಜನಕ್ಕೆ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಸುಮಾರು ಒಂದು 2000 ಜನ ಸುಮಾರು ಕ್ಯಾಟಿಗೆ ನಾವು ಅಪ್ಲಿಕೇಶನ್ ಹಾಕಿದ್ವಿ. ಆದರೆ ಡೇಟ್ ಮುಗ್ದೋಗಿರೋದ್ರಿಂದ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಆದ್ಮೇಲೆ ನೀವು ಯಾವ ಗುಡ್ ಗ್ರೌಂಡ್ ಅಂತಾನೆ ಹೇಳಿದ್ರು, ಅಂದ್ರೆ ರೀ ಎಕ್ಸಾಮ್ಸು ಇಲ್ಲ ರೀ ನೋಟಿಫಿಕೇಶನ್ಗೆ ಕ್ಯಾಟಲ್ಲಿ ನಾವು ಕಂಟಿನ್ಯೂಸ್ ಆಗಿ ಫೈಟ್ ಮಾಡ್ತಾನೆ ಇದ್ವಿ. ಆದರೆ KPSC ಅವರು ಡೇಟ್ ಎಕ್ಸ್ಟೆಂಡ್, ಅಫಿಡವಿಟ್, ಈಗ ಅಬ್ಜೆಕ್ಷನ್ ಕ್ಲಿಯರೆನ್ಸ್, ಇದಕ್ಕೆಲ್ಲ ಸುಮ್ಮನೆ ಡೇಟ್ ಎಕ್ಸ್ಟೆಂಡ್ ಮಾಡ್ಕೊಂತಾನೆ ಬರ್ತಾ ಇದ್ದಾರೆ. ಇಲ್ಲಿ ಅವ್ರು ಲಾಸ್ಟ್ ಮಂತ್ ಅಲ್ಲಿ ಹಿಯರಿಂಗ್ ಇರಬೇಕಾದ್ರೂ ಅವರು ಅವತ್ತು ನಾವು ಹಿಯರಿಂಗ್ ಮಾಡೋದಕ್ಕೆ ರೆಡಿ ಇದೀವಿ ಅಂತಂದ್ರೂ ಅವ್ರು ಡೇಟ್ ಮತ್ತೆ ಎಕ್ಸ್ಟೆಂಡ್ ತಗೊಂಡ್ರು. ಈಗ ಆಗ ಅಂದ್ರೆ ಸೆಪ್ಟೆಂಬರ್ 23ನೇ ತಾರೀಕು ಕೇಸ್ ಇದೆ, ಕ್ಯಾಟಲ್ ಇದೆ. ಅದಾದ್ಮೇಲೆ ನೀವು ನೋಡಿರ್ಬೋದು, ಲಾಸ್ಟ್ ಒಂದು 2-3 ಮಂತ್ಸ್ ಬ್ಯಾಕು ಕ್ಯಾಟಿಂದನೇ ಒಂದು ಆದೇಶ ಬಂದಿತ್ತು, ಏನಂದ್ರೆ KAS notification ರದ್ದು ಮಾಡಿ ಅಂತ ಹೇಳಿ. ಯಾಕೆ ಅಂತಂದ್ರೆ ಒಳ ರಿಸರ್ವೇಶನ್ ಇಶ್ಯೂಸ್ ಇದು. 50ರಿಂದ 56% ಮಧು ಕೇಸಲ್ಲಿ ಒಂದು KAS notification ರದ್ದು ಮಾಡಿ ಅಂತ ಆದೇಶ ಹೊರಡಿಸಿದಾಗ ಅದು ಸರ್ಕಾರ ಅಪೀಲ್ ಹೋಗಿದೆ ಹೈಕೋರ್ಟ್ಗೆ. ಹೈಕೋರ್ಟ್ಗೆ ಅಪೀಲ್ ಹೋದಾಗ ಹೈಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ ಅಂಟಿಲ್ ಫೈನಲ್ ರಿಸಲ್ಟ್ಸ್ ಬಿಡ್ದಿರಾ ಫುಲ್ ಪ್ರೋಸೆಸ್ ಕಂಟಿನ್ಯೂ ಮಾಡಿ ಅಂತ KPSC ಅವ್ರ ಪರವಾಗಿ ಹೇಳಿರೋದು. ಅದಾದ್ಮೇಲೆ ರೀಸೆಂಟ್ ಆಗ ಅಂದ್ರೆ ಸರ್ಕಾರ ಒಳ ಮೀಸಲಾತಿಯಿಂದ ಲಾಸ್ಟ್ ಅಕ್ಟೋಬರ್ 28ನೇ ತಾರೀಕು 2024 ಒಂದು ಸರ್ಕ್ಯುಲರ್ ಹೊರಡಿಸಿತ್ತು, ಒಳ ಮೀಸಲಾತಿ ಆಗೋವರೆಗೂ ಯಾವುದೇ ನೋಟಿಫಿಕೇಶನ್ ಮಾಡಬಾರ್ದು ಅಂತ ಹೇಳಿ. ಈಗ ರೀಸೆಂಟ್ ಕ್ಯಾಬಿನೆಟ್ ಅಲ್ಲಿ 4ನೇ ತಾರೀಕು ಏನ್ ಚರ್ಚೆ ಆಗಿದೆ ಅಂತಂದ್ರೆ 28 ನೋಟಿಫಿಕೇಶನ್ ಅಲ್ಲಿ ಅದರಲ್ಲಿ KAS notification ಇದೆ. ಏನಂತ ಅಂದ್ರೆ ಯಾವುದೇ ತಿದ್ದುಪಡಿ ಇದ್ರೂ ಕೂಡ ಆ ಒಂದು ನೋಟಿಫಿಕೇಶನ್ ನ ರೀ ಎಕ್ಸಾಮ್ ಮಾಡಬೇಕು ಅಂತ ಹೇಳಿ ಒಂದು 28 ನೋಟಿಫಿಕೇಶನ್ಗೆ ಸರ್ಕಾರ ಆದೇಶ ಮಾಡಿದೆ. ಆದ್ರೆ ಯಾವುದೇ ತಿದ್ದುಪಡಿ ಅಂತಂದ್ರೆ ಸರ್ಕಾರ ಒಂದು ಕ್ಲಾರಿಫಿಕೇಶನ್ ಕೊಡಬೇಕು. ಯಾಕೆ ಅಂತಂದ್ರೆ ಸ್ಟೂಡೆಂಟ್ಸ್ ಅಲ್ಲಿ ತುಂಬಾ ಗೊಂದಲ ಇದೆ. ನಾನು DPR secretary sir ಹತ್ರ ಹೋದಾಗ ಅವ್ರು ಏನ್ ಹೇಳಿದಾರೆ ಅಂತಂದ್ರೆ ಯಾವುದೇ ತಿದ್ದುಪಡಿ ಆಗಿದ್ರೆ, ಅಂದ್ರೆ in the name of age ಇಂದ, ಏಜ್ ಕ್ರೈಟೀರಿಯಾ ಇಂದ ಅಪ್ಲಿಕೇಶನ್ ಡೇಟ್ ಹಾಕೋದಕ್ಕೆ ಏನಾದ್ರು 15 ಡೇಸ್ ಇಲ್ಲ 1 ಮಂತ್ ಎಕ್ಸ್ಟೆಂಡ್ ಮಾಡಿದ್ರೆ, ಮತ್ತೆ ಅಡಿಷನಲಿ ಪೋಸ್ಟ್ ಆಡ್ ಆಗಿದ್ರೆ, ಈ ತರ ಯಾವ್ದಾದ್ರು ತಿದ್ದುಪಡಿ ಆಗಿತ್ತಂತಂದ್ರೆ ಆ ನೋಟಿಫಿಕೇಶನ್ ಎಲ್ಲಾನು ರದ್ದು ಮಾಡ್ತೀವಿ ಅಂತಾನು ಹೇಳಿದ್ರು. ಯಾಕೆಂದ್ರೆ ಸರ್ಕಾರದ ಆದೇಶ ಅಂತಾನೆ ಅವ್ರು ಹೇಳಿದ್ದು. ನಾವು ಕೇಳೋದೇನಪ್ಪಾ ಅಂತಂದ್ರೆ ಈ ಒಂದು KAS ಅಲ್ಲಿ ಬೇರೆ ಎಲ್ಲಾ ನೋಟಿಫಿಕೇಶನ್ ಬೇಕಾದ್ರೆ ನೀವು ಏನ್ ಬೇಕಾದ್ರೂ ಚೇಂಜಸ್ ಮಾಡಿ ಇದ್ ಮಾಡ್ಬೋದು. ಆದ್ರೆ KAS notification ಅಲ್ಲಿ ನಾನ್ ಕೇಳ್ತಾ ಇರೋದು KPSC ಅವರು ಮಾಡಿರೋ ಮಿಸ್ಟೇಕ್ಸ್ ಇಂದ, ಕನ್ನಡ ಟ್ರಾನ್ಸ್ಲೇಷನ್ ಎರರ್ ಇಂದ ಅದನ್ನ ರೀನೋಟಿಫಿಕೇಶನ್ ಮಾಡಿ. ರೀನೋಟಿಫಿಕೇಶನ್ ಮಾಡೋದ್ರಿಂದ ಸುಮಾರು 76,000 ಜನ ಕನ್ನಡ ಅಭ್ಯರ್ಥಿಗಳಿಗೆ, ಯಾಕೆಂದ್ರೆ 2,000 ಜನ ಆಲ್ರೆಡಿ ಕೋರ್ಟಲ್ಲಿ ಅದು ಕೇಸ್ ಹಾಕಿದೀವಿ. ಆ 2,000 ಜನ ನಾವು ಈವನ್ ಹೈಕೋರ್ಟ್ ಕ್ಯಾಟಲ್ ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ. ಒಂದು ರೀ ಎಕ್ಸಾಮ್ ಆಗುತ್ತೆ ಇಲ್ಲ ರೀನೋಟಿಫಿಕೇಶನ್ ಆಗುತ್ತೆ ಒಂದು ಭರವಸೆ ಇದೆ.
ಸಪೋಸ್ ನಮಗೆ ಕ್ಯಾಟಲ್ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಲಿ KAS ಇಂದ ನಮಗೆ ಆಗಿರೋ ಅನ್ಯಾಯಕ್ಕೆ, ಅಂದ್ರೆ ಟ್ರಾನ್ಸ್ಲೇಷನ್ ಎರರು ಮತ್ತೆ ಅದು ಕನ್ನಡ ರಿಸರ್ವೇಷನ್ ಅಂತ ನಮಗೆ ಕೊಟ್ಟಿದ್ದಾರೆ. 5% ರಿಸರ್ವೇಷನ್ ಇರಬೇಕಾದ್ರೆ ಆ ಇನ್ಸ್ಟ್ರಕ್ಷನ್ ಕನ್ನಡದಲ್ಲಿ ಏನಾದ್ರು ತಪ್ಪಾಗಿದ್ರೆ ಇಂಗ್ಲೀಷಲ್ಲಿ ನೋಡ್ಕೊಡಿ ಅಂತಂದ್ರೆ KPSC ಅವರು, ನಾವು KPSC ಏನಾದ್ರು ತಪ್ಪು ಮಾಡಿದ್ರೆ ನಾವು UPSC ಕೇಳಕ್ಕಾಗಲ್ಲ, KPSCನೇ ಕೇಳಬೇಕಾಗುತ್ತೆ. ಹಂಗಾಗಿ ಯಾರು ತಪ್ಪು ಮಾಡಿದ್ದಾರೆ, KPSCನೇ ತಪ್ಪು ಮಾಡಿದ್ದಾರೆ. ಸರ್ಕಾರ ಕೂಡ ಈಗೂ ಅದನ್ನ ಆ ಒಂದು ಎಕ್ಸಾಮ್ಸ್ನ ರೀನೋಟಿಫಿಕೇಶನ್ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ರೆ ತುಂಬಾ ಒಳ್ಳೇದು. ಈಗ ನಾವು ಮೊನ್ನೆ DPR section ಹೋದ್ ಕೇಳಿದ್ರು, ನಮ್ಮ ಹತ್ರ ಹೇಳಿದ್ದು ಕೋರ್ಟಲ್ಲಿ ಏನ್ ಗೈಡೆನ್ಸ್ ಬರುತ್ತೋ ಅದ್ರ ಪ್ರಕಾರ ನಾವು ನಡ್ಕೊಂತೀವಿ ಅಂತ ಹೇಳಿದ್ರು. ಅದು KAS notification. ಬೇರೆ ಎಲ್ಲ ನೋಟಿಫಿಕೇಶನ್ ಮತ್ತೆ ನೀವು ರೀನೋಟಿಫಿಕೇಶನ್ ಮಾಡಕ್ ರೆಡಿ ಇದ್ದೀರಾ, KAS ಮಾತ್ರ ಯಾಕೆ ನೀವು ಈ ತರ ಹೇಳ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಸ್ಟೂಡೆಂಟ್ಸ್ಗೆ ತುಂಬಾ ಕನ್ಫ್ಯೂಷನ್ ಇದೆ, ಈ ಒಂದು ಎಕ್ಸಾಮ್ಸ್ ರದ್ದಾಗುತ್ತಾ ರದ್ದಾಗಲ್ವಾ ಇಲ್ಲ ಅಂತ ಹೇಳಿ. ಈ ಎಕ್ಸಾಮ್ಸ್ ನಾನು ಹೇಳೋ ಪ್ರಕಾರ ಅಂದ್ರೆ ಎಲ್ಲರಿಗೂ ಒಂದು ಮೇನ್ಸ್ ಕೊಡಬೇಕು, ಇನ್ಕ್ಲೂಡಿಂಗ್ ಅವರು ಏನಂದ್ರೆ ರೇಷಿಯೋ ವೈಲೇಷನ್ ಮಾಡಿದ್ದಾರೆ. ಪ್ರಿಲಿಮ್ಸ್ ಪಾಸ್ ಆಗಿರೋರು 1:15 ಮೇನ್ಸ್ಗೆ ಅವಕಾಶ ಮಾಡಿಕೊಡ್ಬೇಕು. ಆದ್ರೆ ಅಲ್ಲಿ 1:15 ರೇಷಿಯೋ ವೈಲೇಷನ್ ಮಾಡಿದ್ದಾರೆ. ಅಂದ್ರೆ 306 ಮೆಂಬರ್ಸ್ಗೆ ಹೈಕೋರ್ಟ್ ಆದೇಶ ಮಾಡಿದೆ, ಕನ್ನಡ ಇದು ಟ್ರಾನ್ಸ್ಲೇಷನ್ ಎರರ್ ಇದೆ ಅಂತ ಹೇಳ್ಬಿಟ್ಟು. High court Kannada translation error ಇದೆ ಅಂತ ಹೇಳಿದಾಗ KPSC ಅವರು ಅಕ್ಸೆಪ್ಟ್ ಮಾಡಿದ್ದಾರೆ. KPSC ಅವರು ಅಕ್ಸೆಪ್ಟ್ ಮಾಡಿದಾಗ ಅಂದ್ರೆ ಕನ್ನಡ ಎರರ್ ಮಾಡಿದ್ದಾರೆ ಅಂತ ಹೇಳಿ. ಈವನ್ ಕ್ಯಾಟಲ್ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರು ಹೈಕೋರ್ಟಲ್ಲಿ ನ್ಯಾಯ ಸಿಗುತ್ತೆ. ಹೈಕೋರ್ಟಲ್ಲಿ ಸಿಗ್ಲಿಲ್ಲ ಅಂತಂದ್ರು ನಾವು ಸುಪ್ರೀಂ ಕೋರ್ಟ್ಗಾಗಿ ಹೋಗಿ ಆದ್ರೂ ನಾವು ಅದರಿಂದ ನ್ಯಾಯ ಕೊಡ್ಸೋದಕ್ಕೆ ನಾವು ಎಲ್ಲಾನು ರೆಡಿ ಇದೀವಿ. ಈ ಒಂದು ಇದೇ ತಿಂಗಳು 23ನೇ ತಾರೀಕು ಕೋರ್ಟ್ ಹಿಯರಿಂಗ್ ಇದೆ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ ಏನಪ್ಪಾ ಅಂತಂದ್ರೆ ನೀವು 50ರಿಂದ 56% ಬಂದಿದ ತಕ್ಷಣ ಏನೋ ನೋಟಿಫಿಕೇಶನ್ ಕ್ವಾಶ್ ಆಗುತ್ತೆ ಅಂದಿದ ತಕ್ಷಣ ಒಬ್ರು ಕೋರ್ಟ್ ಹತ್ರ ಇದ್ ಮಾಡಕ್ ಹೋಗ್ಲಿಲ್ಲ. ಯಾರು ಫಸ್ಟ್ ಸಪೋರ್ಟ್ ಮಾಡ್ಬೇಕು, ಅದೇನಾದ್ರೂ ಆಗ್ಲಿ. ನೀವು ಯಾವಾಗ ನೆಗ್ಲೆಕ್ಟ್ ಮಾಡ್ತೀರಾ ಪ್ರತಿ ಒಂದು ಸ್ಟೆಪ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಅಂತೂ ಯಾರು ಬಿಟ್ಟರು ಇದನ್ನ ನಾವು ಫೈಟ್ ಮಾಡೇ ಮಾಡ್ಬೇಕು. ಯಾಕೆ ಅಂತಂದ್ರೆ ಕನ್ನಡ ಅಭ್ಯರ್ಥಿಗಳಿಗೆ 76,000 ಜನಕ್ಕೆ ಅನ್ಯಾಯ ಆಗಿದೆ. ಇದನ್ನ ಸರ್ಕಾರನು ಗಮನಕ್ಕೆ ತಗೊಂಡು ಕೂಡ್ಲೆ ಕೋರ್ಟು ಕಚೇರಿ ಅಂತಂದ್ರೆ ಇದು ವರ್ಷಾನುಗಟ್ಲೆ ತಗೊಂಡು ಹೋಗುತ್ತೆ. ಕ್ಯಾಬಿನೆಟ್ ಅಲ್ಲಿ ಒಂದ್ಸತಿ ಚರ್ಚೆ ಮಾಡಿ ಅದನ್ನ ರೀನೋಟಿಫಿಕೇಶನ್ ಮಾಡಿದ್ರೆ ಇಮಿಡಿಯೇಟ್ ಆ ಒಂದು ಸಮಸ್ಯೆನೇ ಬಗೆಹರುತ್ತೆ. ಅದಾದ್ಮೇಲೆ ಇನ್ನೂ ಒಂದು ನೋಟಿಫಿಕೇಶನ್ ಇದೆ, 285 + 100, 385 ಪೋಸ್ಟ್ ಇನ್ನೊಂದು ನೋಟಿಫಿಕೇಶನ್ ಮಾಡೋದಿದ್ದಾರೆ ಸರ್ಕಾರ. ಹಂಗಾಗಿ ಈಗ ಏನ್ ಸಮಸ್ಯೆ ಇದೆ 384 ನೋಟಿಫಿಕೇಶನ್ ಅದನ್ನ ಇಮಿಡಿಯೇಟ್ ಸಾಲ್ವ್ ಮಾಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ. ಅದಾದ್ಮೇಲೆ ಇದನ್ನ ಕೋರ್ಟಲ್ಲಿ ನಾನು ಸ್ಟೂಡೆಂಟ್ಸ್ ಅಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಏನಪ್ಪಾ ಅಂದ್ರೆ ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ತುಂಬಾ ಕಷ್ಟ. ಕೋರ್ಟು ಕಚೇರಿ ಅಂತ ಹೇಳಿ ಅದು ಅಷ್ಟು ಈಸಿ ಇಲ್ವಾ ಇಲ್ಲ. 2,000 ಜನ ಅಪ್ಲಿಕೇಶನ್ ಹಾಕಿದ್ರ, ಯಾರ ಹತ್ರ ನಾವು ಏನು ಡಿಮ್ಯಾಂಡ್ ಮಾಡಿಲ್ಲ, ಎಲ್ಲನೂ ನಾವೇ ನೋಡ್ಕೊಂಡಿದೀವಿ. ಅಷ್ಟು ಈಸಿ ಇಲ್ಲ ಕೋರ್ಟಲ್ಲಿ ಫೈಟ್ ಮಾಡೋದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಏನಾಗುತ್ತೋ ಅದು ನೋಡೋಣ. ಯಾಕೆಂದ್ರೆ ಕೋರ್ಟ್ ಅಂದ್ರೆ ಕೋರ್ಟ್ ನಂಬಿದೀವಿ, ಕೋರ್ಟಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಒಂದು ಭರವಸೆ ಇದೆ. ಯಾಕೆಂದ್ರೆ ಒಬ್ರಿಗೆ ಸಿಕ್ಕಿದೆ ಅಂತಂದ್ರೆ ಎಲ್ರಿಗೂ ಸಿಗ್ಲೇಬೇಕು ಆಸ್ ಪರ್ ರೂಲ್ಸ್. ಯಾಕೆಂದ್ರೆ ಈ ರೈಟ್ ಟು ಈಕ್ವಾಲಿಟಿ ಅನ್ನೋದು ಒಬ್ರಿಗೆ ಅನ್ಯಾಯ ಆಗಿದೆ ಅಂದ್ರೆ ಸೇಮ್ ರೂಲ್ ಎಲ್ರಿಗೂ ಅಪ್ಲೈ ಆಗುತ್ತೆ. ಈವನ್ ಅದು ಹೈಕೋರ್ಟಲ್ಲ ಸುಪ್ರೀಂ ಕೋರ್ಟ್ಗೆ ಹೋದ್ರು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. ದಯವಿಟ್ಟು ಎಲ್ಲ KAS aspirants ಏನಪ್ಪಾ ಅಂದ್ರೆ ರೀನೋಟಿಫಿಕೇಶನ್ ಇಲ್ಲ ರೀ ಎಕ್ಸಾಮ್ಸ್ ಆಗಬೇಕು. ಅದ್ರ ಬಗ್ಗೆ ನಾವು ತುಂಬಾ ಫೋಕಸ್ ಮಾಡ್ತಾ ಇದೀವಿ. ಒಂದು ಈ ಒಳ ಮೀಸಲಾತಿಯಿಂದ ಏನು ರೂಲ್ ಇದು ತಿದ್ದುಪಡಿಯಿಂದ ಹೊಸ ನೋಟಿಫಿಕೇಶನ್ ರೀನೋಟಿಫಿಕೇಶನ್ ಮಾಡಬೇಕು ಅಂತ ಎಲ್ಲ 28 ನೋಟಿಫಿಕೇಶನ್ ಹೇಳ್ತಿದ್ದಾರೆ. ಅದೇ ರೀತಿ KAS notification ತುಂಬಾ ಇಂಪಾರ್ಟೆಂಟ್ಸು. ಆದರೆ ಕೆಲವೊಂದು ಎಕ್ಸಾಮ್ಸ್ ಅಲ್ಲಿ ಈಗ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಬೇರೆ ಬೇರೆ ಅಂದ್ರೆ ಜೆನ್ಯೂನ್ ಆಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರೋದು ತುಂಬಾ ಆಸ್ಪಿರೆಂಟ್ಸ್ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನನ್ನ ಹತ್ರ ತುಂಬಾ ಬಂದ್ ಹುಡುಗರು ಹತ್ಕೊಂಡು ಹೇಳಿದ್ದಾರೆ, ಆ ಎಕ್ಸಾಮ್ಸ್ಗೆ ಆಲ್ಟರ್ನೇಟಿವ್ ಸೊಲ್ಯೂಷನ್ ಕಂಡಿಟ್ಕೊಳ್ಳಿ. ಯಾಕೆ ಅಂತಂದ್ರೆ ಮತ್ತೆ ಮತ್ತೆ ಪ್ರಾಮಾಣಿಕವಾಗಿ ಎಕ್ಸಾಮ್ ಬರ್ದಿದ್ದಾರೆ ಅವರು. ಎಕ್ಸಾಮ್ ಬರ್ದಿದ್ದಾಗ ಎಕ್ಸಾಮ್ಸ್ ಕರೆಕ್ಟಾಗಿ ಕಂಡಕ್ಟ್ ಮಾಡಿದಾಗ ಯಾವುದೇ ರೀತಿ ಸ್ಕ್ಯಾಮ್ ಆಗ್ದಿರಾ, ಬ್ಲೂಟೂತ್ ಸ್ಕ್ಯಾಮು ಮತ್ತೆ ಕ್ವಶನ್ ಪೇಪರ್ ಲೀಕು ಈ ತರ ಎಲ್ಲ ಆಗ್ದಿರ ಕ್ವಶನ್ ಎಕ್ಸಾಮ್ಸ್ ಬರ್ದಾದ್ಮೇಲೆ ಆ ಒಂದು ಎಕ್ಸಾಮ್ಸ್ಗೆ ಮತ್ತೆ ಏನಾದರೂ ಆಲ್ಟರ್ನೇಟಿವ್ ಸೊಲ್ಯೂಷನ್ ಮಾಡಿ. ಯಾಕೆಂದ್ರೆ ಅವರೆಲ್ಲ ರೀ ಎಕ್ಸಾಮ್ ಮಾಡಬೇಕು ಅಂತ ಹೇಳಿ ಯಾರೂ ರೆಡಿ ಇಲ್ಲ ಆ ಒಂದು ಪೋಸ್ಟಿಗೆ. ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರು ಇನ್ನೂ ಒಂದು 2-3 ಪೋಸ್ಟ್ ಇದೆ, ಇನ್ನು ಯಾವ್ದು ಎಕ್ಸಾಮ್ಸ್ ಆಗಿಲ್ಲ, ಬರೀ ನೋಟಿಫಿಕೇಶನ್ ಆಗಿದೆ. ಆ ಥರದ್ದು ಬೇಕಾದ್ರೆ ನೀವು ಲ್ಯಾಂಡ್ ಸರ್ವೇರು, ಅಗ್ರಿಕಲ್ಚರು ಇಮಿಡಿಯೇಟ್ ಇವಾಗ ಈ ಕೂಡಲೇ ನೀವು ನೋಟಿಫಿಕೇಶನ್ಸ್ ಅಂದರೆ ರೀನೋಟಿಫಿಕೇಶನ್ ಮಾಡಿ, ವಿತಿನ್ 1 ಮಂತಲ್ಲಿ ನೀವು ಡೇಟ್ ಅನೌನ್ಸ್ ಮಾಡಿ. ಯಾಕೆಂದರೆ ವಿತಿನ್ 1 ಇಯರಲ್ಲಿ ಎಲ್ಲ ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಆಗಬೇಕು, process time to time, event of calendar maintain ಮಾಡಬೇಕು. ನೀವು ಯಾವಾಗ ಮೈನ್ಸ್ ಪ್ರಿಲಿಮ್ಸ್ ಎಕ್ಸಾಮ್ ಮಾಡ್ತೀರಾ, ಮೈನ್ಸ್ ಯಾವಾಗ ಮಾಡ್ತೀರಾ, ಇಂಟರ್ವ್ಯೂ ಯಾವಾಗ ಮಾಡ್ತೀರಾ, ಇಲ್ಲ ಡೈರೆಕ್ಟ್ ಒಂದೇ ಅಂದರೆ ಪ್ರಿಲಿಮ್ಸ್ ಅಷ್ಟೇ ಐತಿಲ್ಲ, ಡೈರೆಕ್ಟ್ GS 1 2 paper ಎರಡೈತು ಅಂತಂದರೆ ವಿತಿನ್ ಒಂದು 6 ಮಂತ್ ಇಲ್ಲ 1 ಇಯರಲ್ಲಿ ಪ್ರೋಸೆಸ್ ಕಂಪ್ಲೀಟ್ ಮಾಡೋ ರೀತಿ ನೀವು ಸರ್ಕಾರ ಒಂದು ಆದೇಶ KPSCಗೆ ಇರ್ಬೋದು, KSP K ಎಲ್ಲದಕ್ಕೂ ಒಂದು ಆದೇಶ ಹೊರಡ್ಬೇಕಂತ ಹೇಳಿ ನಾವು ಮನವಿ ಮಾಡ್ಕೊಂಡಿದ್ವಿ. ಮುಂದೆ ಎಲ್ಲ ಎಕ್ಸಾಮ್ ಅದೇ ರೀತಿ ಆಗುತ್ತೆ ಅನ್ನೋ ಭರವಸೆ ಇದೆ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. Thank you, ನಮಸ್ಕಾರ.